ನಾನು ಒಂದೇ ಮಾತು ಹೇಳಿದೆ, ನೋಡ್ರಪ್ಪ, ಬೆಳಗಿನ ಜಾವ 5:30ಗೆ ಎದ್ದೇಳಿ, ಔಟ್ಡೋರ್ ಇರುತ್ತೆ, 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಣ, 6 ಗಂಟೆ ಫಸ್ಟ್ ಶಾಟ್ ತೆಗಿಯೋಣ, ತಿಂಡಿ ಮುಗಿಸೋಕ್ಕಿಂತ ಮುಂಚೆ ಒಂದು ಸಣ್ಣ ಸೀಕ್ವೆನ್ಸ್ ಮುಗಿಸ್ಕೋಣ, ಟೈಮ್ ಸೇವ್ ಮಾಡೋಣ. ಅಲ್ಲಿ 10 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಹೌದು, ಇನ್ನೂ 20 ದಿವಸ ಎಕ್ಸ್ಟ್ರಾ ಬೇಕು. 6 ಗಂಟೆಗೆ ಶೂಟಿಂಗ್ ಶುರು ಮಾಡೋಣ. ಪ್ರತಿ ದಿವಸ 6 ಗಂಟೆಗೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ, 5 ಗಂಟೆಗೆ ಎದ್ದೇಳ್ತಿದ್ವಿ. ಒಂದ್ ದಿವಸ ಅಂತೂ 24 ಅವರ್ಸ್ ಶೂಟಿಂಗ್ ಮಾಡಿದ್ವಿ. ಅದೇ ಲಾಸ್ಟ್ ಫೈಟು ಮತ್ತೆ ಒಂದು ಸೀಕ್ವೆನ್ಸ್ ಇತ್ತು, ಡ್ರೀಮ್ ಸೀಕ್ವೆನ್ಸ್. 24 ಅವರ್ಸ್ ನಿದ್ದೆ ಮಾಡಿಲ್ಲ, ಶೂಟಿಂಗ್ ಮಾಡಿದ್ವಿ. ರಾತ್ರಿ ಆಗಲೂ ನಿದ್ದೆ ಬಿಟ್ಟು ಕೆಲಸ ಮಾಡೋಣ, ಒಂದು 30 ದಿವಸ ಕೆಲಸ ಮಾಡೋದಷ್ಟೇ, ನಮ್ಮ ಲೈಫಲ್ಲಿ ಏನೂ ಆಗ್ಬಿಡಲ್ಲ, ಏನು ಅಂತ ಕಷ್ಟ ಏನಾಗ್ಬಿಡಲ್ಲ, ಇದು ಮಾಡೋಣ ಬನ್ನಿ, ಯಾಕಾಗಲ್ಲ. ಈ ಚಾಲೆಂಜ್ ತಗೊಂಡು ಹೊರಟ್ವಿ, ಮಾಡಿದ್ವಿ. ಆ ಚಾಲೆಂಜ್ ಜೊತೆಗೆ ಆರ್ಟಿಸ್ಟ್ಗಳ ಕೋಪರೇಷನ್ ಬೇಕಲ್ಲ. ನಾನು ಮೇಜರ್ ಕೋಪರೇಷನ್ ಬೇಕಾಗಿತ್ತು ಸಪ್ತಮಿ ಅವ್ರದ್ದು. ನಾನು ಅದ ಲಾಸ್ಟ್ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದೆ, ಇವ್ರ ಕೋಪರೇಷನ್ ನನಗೆ ಇರಲಿಲ್ಲ ಅಂದ್ರೆ 100% ನಾನು ಅನ್ಕೊಂಡಿರೋ ಶೆಡ್ಯೂಲ್ ಮುಗ್ಸಕ್ಕಾಗ್ತಿರಲಿಲ್ಲ. ಯಾಕಂದ್ರೆ 28 ದಿವಸದಲ್ಲಿ 20 ದಿವಸ ಇವ್ರದ್ದು ಶೂಟಿಂಗ್ ಇತ್ತು. ಆ 20 ದಿವಸ ನಮಗೆಲ್ಲ ಹೀರೋಯಿನ್ ರೆಡಿಯಾಗಿ ಅವ್ರದ್ದು ಎಕ್ಸ್ಟೆನ್ಷನ್ ಹಾಕೊಂಡು ಅವ್ರ ಮೇಕಪ್ ಮಾಡ್ಕೊಂಡು, ಯಾಕಂದ್ರೆ ಟೋನೇ ಬೇರೆ ಇತ್ತು, ಅದು ರೆಡಿಯಾಗಿ ಅವ್ರ ಸೆಟ್ ಬರೋಷ್ಟ್ರಲ್ಲಿ ನಮಗೆ ನನ್ನ ಕನಸು, ನನಗೆ ಅಲ್ಲೇ ಎಲ್ಲರೂ ಹೇಳ್ತಾರೆ, ಸರ್ ನೀವು ಹೀರೋಯಿನ್ 6 ಗಂಟೆಗೆ ನೀವು ಸೆಟ್ಗೆ ಹೆಂಗೆ ಕರೆಸ್ತೀರಾ ಸರ್, ಪಾಪ ಅವ್ರು ರೆಡಿ ಆಗ್ಬೇಕಲ್ಲ ಸರ್, 6:30ಗೆ ಬಂದು ಹೆಂಗೆ ಸರ್ ಶೂಟಿಂಗ್ ಮಾಡ್ತಾರೆ, ಹೆಂಗಾಗುತ್ತೆ ಸರ್ ಇದು, ಸಾಧ್ಯನೇ ಇದೆ, ಪ್ರಾಕ್ಟಿಕಲ್ ಯೋಚನೆ ಮಾಡಿ ಸರ್ ಅಂತ. ನಾನು ಒಂದೇ ಮಾತು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸಪ್ತಮಿ ಅವರೇ ನನ್ನ ಪರಿಸ್ಥಿತಿ ಹಿಂಗಿದೆ, ನನಗೆ ಶೆಡ್ಯೂಲ್ ಜಾಸ್ತಿ ಎಕ್ಸ್ಟೆಂಡ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಬಜೆಟ್ ದೊಡ್ಡದಿದೆ, ಈಗ ಆಲ್ರೆಡಿ ಬಜೆಟ್ ಇಷ್ಟ ಆಗಿದೆ, ಇದ್ರ ಮೇಲೂ ಇಷ್ಟ ಆಗ್ತಾ ಇದೆ, ಹಂಗಾಗಿ ದಯವಿಟ್ಟು ಕೋಪರೇಟ್ ಮಾಡಬೇಕು ಅಂತ. You corn believe, ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಅವ್ರು ಎದುರುಗಡೆ ಇದ್ದಾರೆ ಅಂತ. ಇನ್ನು 10 ವರ್ಷ ಬಿಟ್ಟು ಕೇಳಿದ್ರು ನಾನು ಹೇಳ್ತೀನಿ ಈ ಮಾತನ್ನ. ನಾನು ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ ಅವ್ರನ್ನ. ನಾನು ನೋಡಿರೋ ಬೆಸ್ಟ್ ಹೀರೋಯಿನ್ಗಳಲ್ಲಿ ಅವರೊಬ್ರು. ಅಂಡ್ 6 ಗಂಟೆ 6:30ಗೆ ಸೆಟ್ಟಲ್ಲಿ you can't believe, ಅದು ತುಂಬಾ ಕಷ್ಟ. ರಾತ್ರಿ 10 ಗಂಟೆ ಬಿಟ್ಟು ನಾವು ಕೆಲವು ಸಲ ಅವ್ರು ನಿದ್ದೆ ಮಾಡೋದು ಎಷ್ಟೊತ್ತು, 10 ಗಂಟೆ ಬಿಟ್ರೆ ನಾವು ಗುಂಡ್ಲುಪೇಟೆಗೆ ಹೋಗ್ಬೇಕು ಅವ್ರು ಚಾಮರಾಜನಗರದಿಂದ. ಗುಂಡ್ಲುಪೇಟೆಗೆ ಹೋಗಿ ಅವ್ರು ಮಲ್ಕೊಂಡು ರೆಡಿಯಾಗಿ ಬೆಳಗ್ಗೆ 4 ಗಂಟೆಗೆ ಎದ್ದು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಮೇಕಪ್ ಹಾಕೊಂಡು ಅವ್ರ ಎಕ್ಸ್ಟೆನ್ಷನ್ ಎಲ್ಲ ಹಾಕೊಂಡು 6:30ಗೆ 6 ಗಂಟೆಗೆ ಅಲ್ಲಿ ರೆಡಿ ಇರೋರು. ಅಲ್ಲಿಂದ ಮುಕ್ಕಾಲು ಅವರ್ ಜರ್ನಿ, 1 ಅವರ್ ಸೆಟ್ ಬರೋಕ್ಕೆ. ಬರ್ತಿದಂಗೆ ಫಸ್ಟ್ ಶಾಟ್ ಇರ್ತಿದ್ವಿ, ತಿಂಡಿ ತಿನ್ನಕ್ಕೂ ಬಿಡ್ತಿರಲ್ಲ ಅವ್ರಿಗೆ. ಆಮೇಲೆ ಬ್ರೇಕ್ ಕೊಡ್ತಿದ್ವಿ. ಒಂದು ಸಲನಾದ್ರೂ ಒಂದು ಬೇಜಾರು, ಒಂದು ಮಾತು ಹೇಳಿದ್ರು ನಾನು ಇನ್ನೂ ನೆನಪಿದೆ, ನಿಮ್ಗೆ ನೆನಪಿಲ್ಲ ಅನಿಸ್ತದೆ. ನಾನು ಕೇಳಿದೆ ಅವ್ರಿಗೆ, ಏನೋ ಹೋಟೆಲ್ ಗುಂಡ್ಲುಪೇಟೆನಲ್ಲಿ ತುಂಬಾ ಚೆನ್ನಾಗಿರೋ ಹೋಟೆಲ್ಗಳೆಲ್ಲ ಇಲ್ಲ, ನಿಮ್ಗೆ ಓಕೆನಾ ಈ ಥರ ಸಾರ್, ಎಲ್ಲರೂ ಮಲ್ಕೊಳಕ್ ಜಾಗ ಇದ್ರೆ ಸಾಕು ಬಿಡಿ ಸಾರ್ ಅಂತಂದ್ರು. ಯಾವ ವಿಚಾರದಲ್ಲಿ ಪೇಮೆಂಟ್ ವಿಚಾರಕ್ಕೆ ಬನ್ನಿ, ಯಾವತ್ತು ಕರೆ ಮಾಡ್ಬಿಟ್ಟು ನಾನು ಪೇಮೆಂಟ್ ಬಂದಿಲ್ಲ, ನನ್ಗೆ ಇನ್ನೊಂದು ಬಂದಿಲ್ಲ, ಯಾವ ವಿಚಾರಕ್ಕೂ ಬರಲ್ಲ. ಎಲ್ಲ ಮಾಡಿದೀವಿ ಅವ್ರಿಗೆ, ಅವ್ರು ಖುಷಿ ಆಗತ್ತೆ ನೋಡ್ಕೊಂಡಿದೀವಿ. ಬಟ್ ಏನಂದ್ರೆ ಯಾವ ವಿಚಾರದಲ್ಲೂ ತೊಂದರೆ ಕೊಡದೇನೆ ಒಂದು ಮಾತಿನ. ಈಗ ನೋಡಿ, ಪ್ರೆಸ್ ಮೀಟ್ ಆಗಲಿ, ಒಂದು ಇದಾಗಿರ್ಲಿ, ಯಾವುದೇ ಆಗಿರ್ಲಿ, ನಮ್ಮ ಸಾಂಗ್ಗಳಲ್ಲಾಗಿರ್ಲಿ, ನೀವು ನೋಡಿ ಯಾಕೋ ಯಾಕೋ ಸಾಂಗ್ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ನಮ್ಮಿಬ್ಬರ ಕೆಮಿಸ್ಟ್ರಿ ಮತ್ತೆ ನಮ್ಮಿಬ್ಬರದ್ದು ಒಂದು ಜೋಡಿ ತುಂಬಾ ಇಷ್ಟ ಆಗುತ್ತೆ ನಿಮಗೆ. ಆ ಸ್ಕ್ರೀನ್ ಮೇಲೆ ಆ ಪಾತ್ರ, ಅಂಬಿಕಾ ಮತ್ತೆ ಅಶೋಕ ಅನ್ನೋ ಪಾತ್ರ ತುಂಬಾ ಇಷ್ಟಪಡ್ತೀರಿ ನೀವೆಲ್ಲ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಷ್ಟು ಮಾತುಗಳು ನಾನು ಹೇಳಲೇಬೇಕಾಗಿತ್ತು. Because ಇದು ಸಮಯ ಅದು.
Thank you, thank you.
ಅಂಡ್ ತಮಿಳು ತೆಲುಗುನಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಅಲ್ಲೂ ಒಳ್ಳೇದಾಗ್ಲಿ ಅವ್ರಿಗೆ. ಅಂಡ್ ನಮ್ಮ ಕನ್ನಡದಲ್ಲೂ ಅವ್ರು ಬರೀ ಇಷ್ಟೇ ಅಲ್ಲ, ಹತ್ತಾರು ಸಿನಿಮಾಗಳು, ದೊಡ್ಡ ದೊಡ್ಡ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ಮಾಡ್ಲಿ. ಇಂಥ ಅವರು ಸಿನಿಮಾಗೋಸ್ಕರ ನಿಂತ್ಕೊಳ್ಳುವಂಥವ್ರು, ಹಿಂಗೆ ಸಿನಿಮಾಗೆ ಸಪೋರ್ಟ್ ಮಾಡುವಂಥವ್ರು ಬೆಳಿಲಿ ನಮ್ಮ ಹೆಣ್ಮಕ್ಳು. ಇವ್ರು ನಿಂತ್ಕೋಬೇಕು, ಇವ್ರು ಬೆಳೆದ್ರೆ ನಾವು ಬೆಳಿತೀವಿ. ಇವ್ರು ಕಾಂತಾರ ಬೆಳೆದಿತ್ತಾನೆ ನಮ್ಮ ಜೊತೆಗೆ ಬಂದು ನಿಂತ್ಕೊಂಡಿದ್ದು ಇವತ್ತು. ಇದೇ ನಮ್ಮ ಹೀರೋಯಿನ್ಗಳು ಬೆಳೆದಿತ್ತಾನೆ ನಿಂತ್ಕೊಂಡಿದ್ದು ಬಂದಿವತ್ತು. ಇವತ್ತು ನಾವು ಕನ್ನಡ, ತಮಿಳು, ತೆಲುಗು ಮಾಡ್ತಾ ಇರ್ಬೇಕಾದ್ರೆ ತಮಿಳು ತೆಲುಗುನಲ್ಲಿ ಅವ್ರು ನನ್ಗೆ ಅಡ್ವಾಂಟೇಜ್ ಆಗುತ್ತೆ, 100% ಆಗುತ್ತೆ. ಯಾಕೆಂದ್ರೆ ಅವ್ರು ಇದಾರೆ ಅಲ್ಲಿ, ಅವ್ರು ಆಲ್ರೆಡಿ ಕಾಂತಾರದಲ್ಲಿ ತಮಿಳು ತೆಲುಗುನಲ್ಲಿ ಎಸ್ಟಾಬ್ಲಿಷ್ ಆಗಿದ್ದಾರೆ ಅವರು. ಅದೊಂದು ಅಡ್ವಾಂಟೇಜ್ ಆಗುತ್ತೆ. ಎಲ್ಲ ಪ್ಲಾನಿಂಗು ಮಾಡಿ ಇವ್ರ ಸಪೋರ್ಟ್ ಜೊತೆಗೆ ಸಿನಿಮಾ ತುಂಬಾ ಚೆನ್ನಾಗಿ ಕಂಪ್ಲೀಟ್ ಆಗಿದೆ.